ನಮಸ್ಕಾರ ರೀ ಪಾ ಎಲ್ಲರಿಗೂ. ಕಡಕ ಜವಾರಿ ಕಾಕ ಶಿವಳ್ಳಿ ಗ್ರಾಮಕ್ಕೆ ಬಂದ ನೋಡ್ರಿ. ಶಿವಳ್ಳಿ ಗ್ರಾಮದ ಪುಣ್ಯವಂತ ಜನತೆ, ಇಂಥ ಒಬ್ಬ ಯುವಕ ಕಾಂಗ್ರೆಸ್ ಪಕ್ಷದಿಂದ ಲೋಕಸಭಾ ಅಭ್ಯರ್ಥಿಯಾಗಿ ಆಯ್ಕೆ ಸಲುವಾಗಿ ಮತಯಾಚನೆ ಮಾಡೋಕೆ ಬಂದಾನ. ಈ ಯುವಕ ಪದವೀಧರ. ಈ ಕ್ಷೇತ್ರ ನೀವು ಎಷ್ಟೊಂದು ಮೆಚ್ಚುಗೆ ವ್ಯಕ್ತಪಡಿಸ್ತೀರಿ. ಇದೇ ಧಾರವಾಡದ ಹುಲಿ ವಿನಯ್ ಕುಲಕರ್ಣಿ ಅಂತೇಳಿ ಭಾಳ ಕೂಗು ಹೊಡಿತಿರ್ತಾರಲ್ಲ, ಅನೇಕ ಬಾರಿ ಅವರು ಸಂದರ್ಶನ ಮಾಡಿದ್ದೀನಿ. ಅವರ ಧರ್ಮಪತ್ನಿ ಶಿವಲೀಲಾ ಅವರು ಇದ್ದಾರೆ. ವಿನೋದ್ ಅಸೂಟಿ ಯಾವಾಗೋ ಶಾಸಕ ಆಗಬೇಕಾಗಿತ್ತು, ಇದು ಅನೇಕ ಬಾರಿ ನೀವು ಕೇಳಿರ್ಬೋದು. ಆದರೆ ಈಗ ಹೈಕಮಾಂಡ್ ಅವರನ್ನು ಡಬಲ್ ಬೋನಸ್ ಕೊಟ್ಟು ಲೋಕಸಭೆ ಕಳ್ಸಾಕತ್ತಾರ. ಅದನ್ನು ನಿಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕು. ಈಗ ವಿನೋದ್ ಅಸೂಟಿ ನನ್ನ ಜೊತೆ ಅದಾರ. ಇಲ್ಲೊಂದು ಅನೇಕ ಕನಸುಗಳಿದಾವೆ ವಿನೋದ್ ಅಸೂಟಿ ಅವರೇ. ನಿರುದ್ಯೋಗಿಗಳು ನಿವಾರಣೆಗಳು ಮಾಡೋ ಸಲುವಾಗಿ ಅನೇಕ ಪದವೀಧರಿದಾರ. ನಿಮ್ಮ ಗ್ಯಾರಂಟಿಗಳನ್ನ 5ನೇ ಗ್ಯಾರಂಟಿ ಹೇಳಿದ್ರಿ, 6ನೇ ಗ್ಯಾರಂಟಿಯಾಗಿ ನೀವು ಲೋಕಸಭಾ ಪ್ರವೇಶ ಮಾಡ್ಬೇಕು ಅನ್ನೋದು ಮಹಾಜನತೆ ಹೇಳ್ತೈತಿ. ಈಗ ಇದ್ರ ಬಗ್ಗೆ ಇಲ್ಲಿ ಅನೇಕ ಕಾರ್ಖಾನೆಗಳಾಗಬೇಕು. ಮೋದಿ ಪಕ್ಕದಲ್ಲಿ ಕೂತವರು ಯಾವ ಕಾರ್ಖಾನೆ ಇನ್ನೂವರೆಗೆ ಇಲ್ಲಿ ತಂದಿಲ್ಲ. ನಾವು ಅನೇಕ ಸುತ್ತಾಡಿದ್ದೀವಿ, ನಿಮ್ಮ ಸಮೀಕ್ಷೆ ಮಾಡಿದ್ದೀವಿ. ನಿಮ್ಮ ಕ್ಷೇತ್ರದಲ್ಲಿ ನಮ್ಮ ಗಾಡಿನೂ ಹೋಗ್ತಾ ಇಲ್ಲ, ರಸ್ತೆಗಳು ತಗ್ಗದಿನ್ನಿ, ಕುಡಿಯುವ ನೀರಿನ ಬವಣೆ, ಒಂದು ಆಸ್ಪತ್ರೆ ಇಲ್ಲ, ಒಂದು ಒಳ್ಳೆಯ ಶಿಕ್ಷಣ ಇಲ್ಲ. ಇದಕ್ಕೋಸ್ಕರ ನೀವು ಯಾವ ರೀತಿ ಹೋರಾಟ ಮಾಡ್ತೀರಿ? ಯುವಕರದಿರಿ, ತಂಗಿಗೂ ಆಮೇಲೆ ಕೇಳ್ತೀನಿ, ನೀವು ಒಂದೆರಡು ಸಂದೇಶ ಹೇಳಿ.
ಈಗಾಗಲೇ ಕಾಂಗ್ರೆಸ್ ಪಕ್ಷ ಒಂದಂಗ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಲಿಕ್ಕೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ಸಂತೋಷ್ ಲಾಡ್ ಸಾಹೇಬರು, ವಿನಯಣ್ಣ ಕುಲಕರ್ಣಿಯವರು, ಪ್ರಸಾದ್ ಅಬ್ಬೆಯವರು ಮತ್ತು NH ಕೋನರೆಡ್ಡಿಯವರೆಲ್ಲರೂ ಒಂದು ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಅವಕಾಶವನ್ನು ಕೂಡ ನಂಗೆ ಮಾಡಿಕೊಟ್ಟಿದೆ. ಏನು ಪ್ರತಿ 8 ವಿಧಾನಸಭಾ ಕ್ಷೇತ್ರದಲ್ಲಿ ಅಲ್ಲಿದ್ದಂಥ ನಮ್ಮ ಪಕ್ಷದ ಹಿರಿಯರಾಗಿರ್ಬೋದು, ಸಾರ್ವಜನಿಕರ ಏನು ಕುಂದು ಕೊರತೆ ಇದೆಯಲ್ಲ, ಮೊದಲಿಗೆ ಅವ್ರು ಕೂಡ ಒಂದೆಲ್ಲ ಸ್ಪಂದಿಸಿ ಅವರ ಏನು ಬೇಡಿಕೆ ಇದೆ ಆ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಮಾಡ್ತೀನಿ, ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿ ಈಗಾಗಲೇ ನಮ್ಮ 5 ಗ್ಯಾರಂಟಿಗಳ 25 ಗ್ಯಾರಂಟಿಗಳ ನಮ್ಮ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧೀಜಿ ಮತ್ತು ಇಂಡಿಯಾ ಒಕ್ಕೂಟದಿಂದ ಈಗಾಗಲೇ ಬಿಡುಗಡೆಯನ್ನು ಕೂಡ ಮಾಡಿದ್ದೀವಿ. ಈ ವಿಧಾನಸಭಾ ಚುನಾವಣೆಗಿಂತ ಮುಂಚೆನೂ ನಾವು 5 ಗ್ಯಾರಂಟಿಗಳನ್ನು ನಮ್ಮ ರಾಜ್ಯದಲ್ಲಿ ಕೊಟ್ಟಿದ್ದು. ಸಿದ್ದರಾಮಯ್ಯ ಸಾಹೇಬರು ಮತ್ತು DK Shivakumar ನೇತೃತ್ವದಲ್ಲಿ 5 ಗ್ಯಾರಂಟಿಗಳನ್ನು ಭರವಸೆಯನ್ನು ಕೊಟ್ಟಿದ್ದು. ಅದೇ 10 ತಿಂಗಳಲ್ಲಿ ಅಧಿಕಾರ ಬಂದ ಮೇಲೆ 10 ತಿಂಗಳಲ್ಲಿ ನಾವು 5 ಗ್ಯಾರಂಟಿಗಳನ್ನು ಈ ಒಂದು ರಾಜ್ಯ ಜನತೆ ಮುಂದೆ ಯಾವ ರೀತಿ ಹೇಳಿದ್ದು ನೋಡ್ದಂತ ನಡೆದಿದ್ದೀವಿ ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತೀನಿ.
ಜಾತಿ ಮಧ್ಯಗಳ ಕಲಹ ಈಗ ಯಾವಾಗ ನೋಡಿದ್ರು ಮಂದಿರ, ಮಸ್ಜಿದ್, ಜಾತಿ, ಧರ್ಮ, ಅದನ್ನು ಬಿಟ್ಟರೆ ಬೇರೆ ಯಾವುದೇ ಅಜೆಂಡಾ ಇಲ್ಲ. ಯುವಕರಿಗೆ ಜಾತಿ ಮಧ್ಯದಲ್ಲಿ ಸಾಮರಸ್ಯ ಮೂಡಿಸುವಂಥ ಭಾವನಾತ್ಮಕ ಸಂಬಂಧ, ಭವ್ಯಕತೆ ಜನರು ಭಾಳ ಕಾಯ್ತಾ ಇದ್ದಾರೆ. ಎಷ್ಟು ದಿವಸದ ಬದುಕ್ರಿ ಇದು? ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ? ನಮಗೆ ಜಾತಿದ ಅವಶ್ಯಕತೆ ಇಲ್ಲ, ನಾವೆಲ್ಲರೂ ಅಣ್ತಮ್ಮರಂದಿರಬೇಕು, ಭಾವನಾತ್ಮಕ ಸಂಬಂಧ ಇರಬೇಕು, ಒಳ್ಳೆಯ ನಾಡನ್ನು ಕಟ್ಟಬೇಕು, ಅಭಿವೃದ್ಧಿಗೋಸ್ಕರ ನಾವು ದುಡಿಬೇಕು. ಹೋಗಿ ನಾವು ಐಷಾರಾಮಿ ಜೀವನ ಮಾಡ್ಕೋತ ಹೋಗಿ ಏರ್ ಕಂಡೀಷನ್ದಲ್ಲಿ ಕೂತ್ಕೊಂಡು, ಅದು ಮೋದಿ ಪಕ್ಕದಲ್ಲಿ ಕೂತ್ಕೊಂಡು ಸಾವಿರಾರು ಕೋಟಿ ರೂಪಾಯಿ ತಂದು ಇದೊಂದು ಸಿಂಗಾಪುರ್ ಮಾಡ್ತಿದ್ರಲ್ರಿ ಅವರು.
ಒಂದೇ ಸಮಾಜ ಒಂದೇ ಜಾತಿ ಅಂದರೆ ಯಾವ ಪಕ್ಷ ಯಾವ ವ್ಯಕ್ತಿನೂ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ನನ್ನ ಭಾವನೆ ಇದೆ. ಜಾತಿ ಹುಟ್ಟೋಕ್ಕಿಂತ ಮುಂಚೆ ಯಾರೂ ಕೂಡ ಅರ್ಜಿ ಹಾಕ್ಕೊಂಡು ಹುಟ್ಟಿರೋಂಗಿಲ್ಲ. ನಾ ಇಂಥ ಸಮಾಜದಲ್ಲಿ ಹುಟ್ಟಬೇಕು, ನಾ ಇಂಥ ಧರ್ಮದಲ್ಲಿ ಹುಟ್ಟಬೇಕಂದ್ರೆ ಹುಟ್ಟಿದ ಮೇಲೆ ಆ ಮನೆತನ, ಆ ಹಿರಿಯರು ಹಾಕಿಕೊಟ್ಟ ಪದ್ಧತಿಯಲ್ಲಿ ನಾವು ಆ ಸಮಾಜಕ್ಕೆ ಮತ್ತು ಆ ಇದಕ್ಕೊಂದು ಗೌರವನ ಕೊಟ್ಕೊಂಡು ಬರ್ತೀವಿ. ಅದೇ ರೀತಿ ಇದ್ದಾಗ ಅಷ್ಟೇ ಜಾತಿ ಧರ್ಮ ಅಂಥೇಳಿ ನಾವೆಲ್ಲ ಬಡ್ದಾಡ್ತಿರ್ಬೋದು ಅವರೆಲ್ಲ. ಆದರೆ ಸತ್ತ ಮೇಲೆ ಭೂಮಿ ಮೇಲೆ ಆಗಬೇಕು, ಬಟ್ ಬಿಟ್ಟರೆ ಸುಟ್ಟರೆ ಬೂದಿಯಾಗಿ ಹೋಗಬೇಕು, ಅದೇ ಬೂದಿ ಹೊಳ್ಳಿ ನೀರಿಗೆ ಹಾಕಬೇಕು. ಈ ಒಂದು ಸಮಾಜದಲ್ಲಿ ಹುಟ್ಟಿವಿ ಅಂತಂದ್ರೆ ಒಂದು ಎಲ್ಲ ಸಮಾಜಕ್ಕೆ ಒಳ್ಳೇದಾಗೋ ದೃಷ್ಟಿಯಿಂದ, ಎಲ್ಲ ಕ್ಷೇತ್ರಕ್ಕೂ ಜನರಿಗೆ ಒಳ್ಳೆ ಆಗೋ ದೃಷ್ಟಿಯಿಂದ ನಾವೆಲ್ಲರೂ ಕೆಲಸ ಮಾಡಬೇಕಾಗ್ತೈತಿ. ಜಾತಿ ಧರ್ಮ ಅದೆಲ್ಲ ಅಷ್ಟೇ ಓಟನ್ನು ಹಾಕಿಸಿ ಡಿವೈಡ್ ಮಾಡಲಿಕ್ಕೆ ಅಷ್ಟೇ ಸೀಮಿತ ಅವರು ಒಂದು ಅಸ್ತ್ರ ಇಟ್ಕೊಂಡಿದ್ದಾರೆ. ಆದರೆ ಈ ಸಲ ಕ್ಷೇತ್ರ ಮತ್ತು ಜನರು ಭಾಳ ಒಂದು ಒಳ್ಳೆಯ ರೀತಿಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಕೊಡಬೇಕು ಮತ್ತು ಈ ಸಲ ಇಲ್ಲಿದ್ದಂಥ ಸಂಸದರನ್ನು ನಾವು ಬದಲಾವಣೆ ಮಾಡ್ಬೇಕಂತೇಳಿ ಆಗಲೇ ನಿರ್ಧಾರವನ್ನು ಕೂಡ ತೊಗೊಂಡಿದ್ದಾರೆ ಅಂತ ಹೇಳಿ.
ಕೇಂದ್ರದ ಮಂತ್ರಿ ಬಲಾಢ್ಯ ಮಂತ್ರಿ ಅಲ್ರಿ ವಿನೋದ್ ಅಸೂಟಿ ಅವರೇ, ಯಾವ ರೀತಿ ನೀವು ಹೋರಾಟ ಮಾಡ್ತಾ ಇದ್ದೀರಾ? ಜನಸ್ಪಂದನೆ ಹೆಂಗೆ ಸಿಗ್ತಾ ಇದೆ ನಿಮಗೆ? ಜನರ ಅಭಿಪ್ರಾಯ ಹೇಗೆ, ಎಲ್ಲಿ ಹೋದಲ್ಲಿ ನಿಮಗೆ ಯಾವ ರೀತಿ ಆಕರ್ಷಣೆ ಆಗ್ತಾ ಇದ್ದೀರಿ?
ಅದು ತಮ್ಮ ಭಾವನೆ ಆಗಿರ್ಬೋದು. ನನ್ನ ಬೆನ್ನೆಲುಬಾಗಿ ನಿಂತು ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರು, ವಿನಯಣ್ಣ ಕುಲಕರ್ಣಿಯವರು, ಕೋನ್ ರೆಡ್ಡಿಯವರು, ಪ್ರಸಾದ್ ಅಬ್ಬೆಯವರು, ಇವರೆಲ್ಲರೂ ಒಂದು ಜಿಲ್ಲೆಗೆ ಅಪಾರವಾದ ಕೊಡುಗೆ ಇದೆ. ಅದೇ ಒಂದು ದೊಡ್ಡ ನಮ್ಗೆ ಅಸ್ತ್ರ. ಮತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ಇವರೆಲ್ಲರೂ ಒಂದು ಏನು ರಾಜ್ಯದಲ್ಲಿ 5 ಗ್ಯಾರಂಟಿಗಳ ಕೊಡುಗೆ ಇರ್ಬೋದು. ಒಳ್ಳೆ ರೀತಿಯಿಂದ ಅಭಿವೃದ್ಧಿ ಪರವಾಗಿ ನಮ್ಮ ಜಿಲ್ಲೆಯಲ್ಲಿ 4 ಮಂದಿ ನಾಯಕರು ಸ್ಪಂದನೆ ಜಾಸ್ತಿ ಇದೆ. ಜನರು ಅವ್ರ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಅವ್ರ ನಂಬಿಕೆ ನನ್ನ ಮೇಲೆ ಆಶೀರ್ವಾದ ಕೂಡ ಆಗ್ತೈತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈಗ ಧಾರವಾಡದ ಹುಲಿ ವಿನಯ್ ಕುಲಕರ್ಣಿ ಅವರ ಧರ್ಮಪತ್ನಿ ಶಿವಲೀಲಾ ಅವರೇ, ಅಣ್ಣವ್ರಿಲ್ಲ ಅಂಥೇಳಿ ಎಷ್ಟೋ ಜನ ಕೂಗು ಹೊಡಿಯೋದನ್ನ ಬಂದ್ ಮಾಡಿದರು. ನಾನು ಚಳಿಗಾಲ ಅಧಿವೇಶನದಾಗ ವಿನಯ್ ಕುಲಕರ್ಣಿ ಬರ್ತಾರಂದ್ರೆ ಸಾವಿರಾರು ಜನ ಇರ್ತಿದ್ರು, CMಗೂ ಭೇಟಿ ಆಗ್ತಿರಲಿಲ್ಲ, ಅಷ್ಟೊಂದು ಜನಪ್ರಿಯ ಗಳಿಸಿದಂಥವ್ರು. ಈಗ ಅದ್ರ ನೇತೃತ್ವ ನೀವು ವಹಿಸ್ಕೊಂಡಿದ್ದೀರಿ. ಈಗ ಆ ಯಾವ ರೀತಿ ಈಗ ವಿನೋದ್ ಅಸೂಟಿಗೆ ಒಂದು ಬಿಗ್ ಟಾನಿಕ್ ಆಗಿ ಕೆಲಸ ಮಾಡ್ತೀರಿ?
ಇದು ಸೋಷಲ್ ಮೀಡಿಯಾದೊಳಗಿರ್ಬೋದು, ಪೇಪರ್ನಾಗಿರ್ಬೋದು, ನ್ಯೂಸ್ನಾಗಿರ್ಬೋದು, ಆದ್ರೆ ನಮ್ಮ ಕ್ಷೇತ್ರದಾಗ ಹೋದ್ರೆ ವಿನಯ್ ಕುಲಕರ್ಣಿ ಅವ್ರು ಅಂದ್ರೆ ಎಲ್ಲರಿಗೂ ಚಿರಪರಿಚಿತರು, ಮನೆ ಮಗ ಅಂತ ನೋಡ್ತಾರೆ, ನಮ್ಮ ಅಣ್ಣ ತಮ್ಮ ಅಂತ ನೋಡ್ತಾರೆ. ಅದು ಅಭಿಪ್ರಾಯ ನಮ್ಮ ಕ್ಷೇತ್ರದಾಗಿಲ್ಲ. ಹಾಗೇ ಇಲ್ಲಿ ಜಾತಿ ಧರ್ಮ ಅನ್ನೋದಂತೂ ನಮ್ಮ ಕ್ಷೇತ್ರದೊಳಗೆ ಇಲ್ಲೇ ಇಲ್ಲ. ನಾವು ಯಾವಾಗೂ ಹಿಂದೂ ಮುಸ್ಲಿಂ ಅಂತ ಹೇಳಿ ನಮ್ಮ ಕ್ಷೇತ್ರದೊಳಗೆ ಜಗಳ ಆಗೇ ಇಲ್ಲ. ಈಗ ವಿನೋದ್ ಅಸೂಟಿ ಅವರು ಬಹಳ ಸಣ್ಣವರು, ಅವ್ರೀಗ ಒಂದು ಅಧಿಕಾರವನ್ನು ಕೊಡಬೇಕನ್ನುವ ನಿಟ್ಟಿನಲ್ಲಿ ಎಲ್ಲರೂ ಕೂಡಿ ನಮ್ಮ ಕ್ಷೇತ್ರ ಆಗಿರ್ಬೋದು, ನಮ್ಮ ಡಿಸ್ಟ್ರಿಕ್ಟ್ ಆಗಿರ್ಬೋದು, ಬಹಳಷ್ಟು ನಂಬಿಕೆ ಇಟ್ಟುಕೊಂಡು ಎಲ್ಲರೂ ಈ ಸತ ಇಲೆಕ್ಷನ್ ಮಾಡೋಕೆ ರೆಡಿ ಆಗ್ಯಾರ. ತಮ್ಗೆ ಗೊತ್ತಿರೋಂಗೆ ಸರೋಜಿ ಮಹಿಷಿ ಅವರು, ಅವ್ರದ್ದು ಒಂದು ವರದಿ ಒಳಗೆ ಕನ್ನಡಿಗರ್ಗನ ಎಲ್ಲ ಗೌರ್ಮೆಂಟ್ ಅಧಿಕಾರಗಳು ಸಿಗ್ಬೇಕಂತ ಹೇಳಿ ಅವ್ರ ಹೋರಾಟ ಇತ್ತು. ಹಂಗೆ ನಾವು ವಿನೋದ್ ಅಸೂಟಿಯನ್ನು ನೋಡ್ತೀವಿ. 4 ವರ್ಷ ಏನು 4 ಬಾರಿ ಈಗ MP ಆಗಿ ಈಗ ಕೊಟ್ಟು ಅಧಿಕಾರ ಕೊಟ್ಟು BJP ಅವರಿಗೆ ನಮ್ಮ ಕ್ಷೇತ್ರದ ಜನ ನೋಡ್ಯಾರ. ಹಾಗೇನೆ ಬಹಳಷ್ಟು ಏನು ಮುಂದೆ ಬರೋ ದಿನಗಳಲ್ಲಿ ಯುವಕರು ತಮ್ಮ ಭವಿಷ್ಯವನ್ನು ಕಟ್ಕೊಳ್ಳೋಕಂತ ಹೇಳಿನ ವಿನೋದ್ ಅಸೂಟಿ ಅವರ ಪರವಾಗಿ ನಿಂತಾರಂತ ನನ್ನ ಅಭಿಪ್ರಾಯ.
ತಂಗಿ, ಎಷ್ಟೋ ಕಷ್ಟ ಕಾರ್ಪಣ್ಯಗಳು ಬಂದವು ನಿಮ್ಮ ಕುಟುಂಬಕ್ಕೆ, ಎಷ್ಟೋ ಹರ್ಡಲ್ಸ್ಗಳು ಬಂದವು, ಎಷ್ಟೋ ಅನ್ಯಾಯಗಳನ್ನು ಮಾಡಿದರು, ಆದರೂ ಒಂದು ಸೆದೆ ಬಡಿದು ಒಂದು ಹೋರಾಟಕ್ಕೆ ನಿಂತಿದ್ದೀರಿ. ಇದು ವಿನೋದ್ ಅಸೂಟಿ ಒಂದು ಬಿಗ್ ಟಾನಿಕ್ ಅಂತೀವಿ. ಈಗ ಇಲ್ಲಿ ನೆರೆದಿಂದಂಥ ಜನ ಮತ್ತು ಇದು ಧಾರವಾಡ ಲೋಕಸಭಾ ಜನತೆಗೆ ಒಂದು ಮಹಾ ಸಂದೇಶವನ್ನು ಕೊಟ್ಬಿಡಿ.
ತಮಗೆಲ್ಲ ಗೊತ್ತಿರೋಂಗೆ ನಮ್ಮ ಮನೆಯವ್ರಿಗೆ 2 ಸತ MP ಇಲೆಕ್ಷನಿಗೆ ಕಂಟೆಸ್ಟ್ ಮಾಡೋಕೆ ಪಾರ್ಟಿ ಜವಾಬ್ದಾರಿಯನ್ನು ಕೊಟ್ಟಿತ್ತು. ಪ್ರಬಲ ನಾಯಕರು ಹಾಗೇನೆ ಈ ಸತ ಅವರು ಕ್ಷೇತ್ರದಾಗಿದ್ರಂದ್ರೆ ಅವರಿಗನ ಟಿಕೆಟನ್ನು ಸಿಕ್ತಿತ್ತು, ಗೆದ್ದು ಬರ್ತಾರನ್ನೋ ಭರವಸೆನೂ ನಮಗಿತ್ತು. ಅದ್ರ ಭಯದಿಂದ ಅವ್ರನ್ನ ಹೊರಗಿಟ್ಟಿದ್ದು ತಮಗೆಲ್ಲರಿಗೂ ಗೊತ್ತೈತಿ, ನನಗೂ ಗೊತ್ತದ. ಮಕ್ಕಳು ಬೆಳಿಬೇಕಾದ್ರೆ ಸಾಕಷ್ಟು ಕಷ್ಟಗಳ ಎಲ್ಲ ಕುಟುಂಬಗಳಿಗೂ ಬರ್ತದೆ. ಹಾಗೇನೆ ರಾಜಕೀಯಾಗಿ ಮನೆಯೊಳಗಿದ್ದಾಗ ಸಾಕಷ್ಟು ಇಂಥ ಅನಾನುಕೂಲಗಳು ಬರ್ತಾವ, ಅಪರಾಧಗಳು ಬರ್ತಾವ. ಎಲ್ಲವೂ ಸಹಿಸ್ಕೊಂಡು ನಾವು ನಿಂತಾಗನ ಜೀವನ ಅಲ್ಲ ಅಂತ ನಾನು ಅನ್ಕೊಂತೀನಿ. ಅದ್ರ ಜೊತೆಗೆ ನಮ್ಮ ಕ್ಷೇತ್ರದ ಜನ ಸಾಹೇಬ್ರು ಇರಲಿ ಬಿಡಲಿ, ನಮ್ಮ ಮನೆ ಬಾಗ್ಲನ್ನ ಕಾಯ್ಕೋತ ಯಾವಾಗ ಸಾಹೇಬ್ರು ಬರ್ತಾರ, ನಾವು ಸಾಹೇಬ್ರ ಜೊತೆ ಇದ್ದಾಗ ಇರ್ತೀವಿ ಅಂತ ಹೇಳಿದ್ದು ನನಗೆ ಬಹಳ ದೊಡ್ಡ ಶಕ್ತಿ.
ಕೊನೆಯ ಸಂದೇಶ ತಂಗಿ, 4 ಸಾರಿ ಸಂಸದರಾಗಿ ಇಲ್ಲಿ ಏನೇನೋ ಕನಸುಗಳನ್ನ ಮಾಡ್ತೀವಿ ಅಂತೇಳಿ ಅಂಗೈಲಿ ಅರಮನೆ ತೋರಿಸಿದರು. ಈ ಸಾರಿ ಕಾಂಗ್ರೆಸ್ ಬಾವುಟ ಹಾರಿಸೋದು ನಿಶ್ಚಿತ ಅಂತೀರಾ?
100% ರೀ. ಯಾಕಂತಂದ್ರೆ ಇದು ಒಂದನೇ ಸತಲ್ಲ ನಾವು MP election ಮಾಡೋದು. ನಾನು ಇದು 3ನೇ ಬಾರಿ MP ಇಲೆಕ್ಷನ್ಗೆ ಓಡಾಡೋದು ಅಥವಾ MP ಇಲೆಕ್ಷನ್ನಲ್ಲಿ ನಮ್ಮ ಕ್ಷೇತ್ರವನ್ನು ಡಿಸ್ಟಿಕ್ನಲ್ಲಿ ಅಡ್ಡಾಡೋದನ್ನು ನಾನು ಮಾಡೀನಿ. ಆದ್ರೆ ಒಂದಂತರೂ ವಿನೋದ್ ಅಸೂಟಿ ಅವರು ಸಣ್ಣವರಾಗಿರ್ಬೋದು, ಹೊಸ ಮುಖ ಆಗಿರ್ಬೋದು. ಅದೇ ರೀತಿ ಹೋದ ಸತ ಏನು MP 4 ಸತ ಆಗ್ಯಾರ, ಮೋದಿಯವರು ಬಾಜುಕಿದ್ದದ್ದನ್ನು TV ಒಳಗೆ ನೋಡ್ಯಾರ, ಅದ ಕ್ಷೇತ್ರದೊಳಗೆ ಅವ್ರನ್ನ ಯಾರೂ ನೋಡಿಲ್ಲ. ಎಲ್ಲರಿಗೂ ಹೊಸ ಮುಖ ಬೇಕನ್ನೋದದ, ಹಾಗೇನೆ ಯುವಕರು ಬೇಕನ್ನೋದದ, ಕ್ಷೇತ್ರದ ಬಗ್ಗೆ ಗೊತ್ತಿದ್ದವ್ರು ಇರ್ಬೇಕನ್ನೋದದ.
ಕೊನೆಯ ಸಂದೇಶ ಮತದಾರರಿಗೆ.
ತಮ್ಮ ಮಾಧ್ಯಮ ಮುಖಾಂತರ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಜನರು ಇದ್ದಂಥವ್ರು ಕೇಳೋದಿಷ್ಟ, ತಮ್ಮ ಅಮೂಲ್ಯ ಮತವನ್ನು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕೋ ಮುಖಾಂತರ ಆಶೀರ್ವಾದ ಮಾಡ್ರಿ ಅಂತೇಳಿ ಕೇಳ್ತೀನಿ.
ಇದಿತ್ತು ನೋಡಿ ಇವತ್ತು ವಿನೋದ್ ಅಸೂಟಿ ಅವರ ಸಂದರ್ಶನ. ಧಾರವಾಡ ಲೋಕಸಭಾದ ಪುಣ್ಯವಂತ ಮತದಾರರು, ನೀವು ಯಾವ ನಿರ್ಣಯ ತಗೋತೀರಿ? ನಿಮಗೆ ಸಿಂಗಾಪುರ್ ಮಾಡ್ತೀನಿ ಅಂತೇಳಿ ಕನಸು ಕಂಡವ್ರು ಬೇಕು. ಏನೋ ಒಬ್ಬ ರೈತ ಕುಟುಂಬದಿಂದ ಬಂದಂಥ ಯುವಕ ನಿಮ್ಮ ಮನೆ ಮಗನಾಗಿ ಜೀತದಾಳದಂತೆ ಕೆಲಸ ಮಾಡ್ತಾನಂತಾನ, ಅಂಥವನಿಗೆ ಮತ ಹಾಕ್ತಿರೋ ಏನು 4 ಸಾರಿ ಸಂಸದರಾಗಿ ನಿಮಗೆ ಅಂಗೈಯಲ್ಲಿ ಅರಮನೆ ತೋರಿಸಿದಂಥ ಆ ಪಕ್ಷಕ್ಕೆ ಕೊಡ್ತೀರ ಅನ್ನೋದು ನಿರ್ಣಯ ನಿಮ್ಮ ಹತ್ರ ಇದೆ. ಫಲಿತಾಂಶ ಬರುವ ದಿನಗಳಲ್ಲಿ ಕಾದು ನೋಡ್ರಿ. ನಮಸ್ಕಾರ.